ತೆಂಗಿನಕಾಯಿ ಚಿಪ್ಪಲ್ಲಿ ಒಂದು ರೂಪಾಯಿ ಕಾಯಿನ್ ಹಾಕಿ ನೋಡಿ ನೀವೇ ಶಾಕ್ ಆಗ್ತೀರಾ ಹೌದು ಈ ಒಂದು ಸಿಂಪಲ್ ಟಿಪ್ ನಿಮಗಾಗಿ ಎ ಸಿ ಬೇಡ ಕೂಲರ್ ಬೇಡ ಆದರೂ ಮನೆಯೆಲ್ಲ ತಂಪಾಗಿರುತ್ತೆ ಈ ಒಂದು ಟಿಪ್ನ ಫಾಲೋ ಮಾಡಿದರೆ ಸಾಕು ಹಾಗಿದ್ರೆ ಬನ್ನಿ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ನಮಸ್ಕಾರ ಸ್ನೇಹಿತರೆ ಈ ಒಂದು ವಿಡಿಯೋ ನಿಮಗಾಗಿ ನಾನಿಲ್ಲಿ ಎರಡು ಟಿಪ್ನ ಇದ್ದೀನಿ ಮನೆಯನ್ನು ಯಾವ ರೀತಿ ತಂಪಾಗಿಟ್ಕೋಬೋದು ಈ ಬೇಸಿಗೆ ಕಾಲದಲ್ಲಿ ಒಂದು ರೂಪಾಯಿ ಕೂಡ ಖರ್ಚಾಗೋದಿಲ್ಲ ಎ ಸಿ ಹಚ್ಚಿದರೆ ತುಂಬ ದುಡ್ಡು ಬರುತ್ತೆ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ಅದರಲ್ಲೂ ಎಸಿನ ಕಂಟಿನ್ಯೂ ಹಚ್ಚೋಕ್ಕೂ ಆಗೋದಿಲ್ಲ ಆ ಗಾಳಿನ ತಗೊಳ್ಳಬಾರ್ದು ಹಾಗಾಗಿ ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ಅಥವಾ ಕಾಟನ್ ಸ್ಯಾರಿ ಅಥವಾ ಈ ಹಳೆ ಕಾಲದಲ್ಲಿ ಅಜ್ಜಂದ್ರು ಇರ್ತಾರಲ್ವ ಅವರೆಲ್ಲರೂ ಲುಂಗಿನ ಅಥವಾ ದೋತ್ರನ ಯೂಸ್ ಮಾಡ್ತಾರೆ ಆ ದೋತ್ರನ ತೊಗೊತಾ ಇದ್ದೀನಿ ನಾನಿಲ್ಲಿ ಸೊ ನಮ್ಮ ಮನೇಲಿ ಕೂಡ ನಮ್ಮ ತಾತ ಇದ್ದಾರೆ ಸೊ ಅವ್ರದು ದೋತ್ರ ಏನಿದೆ ಅದನ್ನ ನಾನು ತೊಗೊತಾ ಇದ್ದೀನಿ ಈ ದೋತ್ರನ ಸ್ವಲ್ಪ ಸ್ಮೂತ್ ಆಗಿರುತ್ತೆ ತುಂಬ ಆಗಿರುತ್ತೆ ಒಂದು ಮೆತ್ತಗಾಗಿರುವಂಥ ಬಟ್ಟೆನೇ ತೊಗೋಬೇಕಾಗುತ್ತೆ ಕಾಟನ್ ಇದ್ದರೆ ತುಂಬ ಒಳ್ಳೆಯದು ಹಾಗಾಗಿ ನಾನಿಲ್ಲಿ ಒಂದು ದೋತ್ರನ ತೊಗೊಂಡು ಒಂದು ಬಕೆಟ್ನಲ್ಲಿ ನೀರು ಹಾಕೊಂಡ್ಬಿಟ್ಟು ತುಂಬ ಗಟ್ಟಿಯಾಗಿ ಹಿಂಡ್ಕೊಂಡಿದ್ದೀನಿ ಇದನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಯಾವ ಜಾಗದಲ್ಲಿ ಗಾಳಿ ಚೆನ್ನಾಗಿ ಬರ್ತಾ ಇದೆ ಆ ಜಾಗಕ್ಕೆ ಆ ಕಿಟಕಿ ಹತ್ತಿರ ಹೋಗಿ ಇದನ್ನು ಹಾಕಬೇಕಾಗತ್ತೆ ಈ ರೀತಿ ನೀವು ಕಿಟಕಿ ಹತ್ತಿರ ಹಾಕೋದ್ರಿಂದ ಆ ತಂಪು ಗಾಳಿ ಏನಿದೆ ಮನೆ ಒಳಗಡೆ ಹಾಗೆ ಬರುತ್ತೆ ಅಥವಾ ನೀವು ಫ್ಯಾನ್ ಯೂಸ್ ಮಾಡಿಕೊಂಡ್ರೂ ಪರವಾಗಿಲ್ಲ ಫ್ಯಾನ್ ಯೂಸ್ ಮಾಡಿದರೂ ಕೂಡ ತಣ್ಣನೆ ಗಾಳಿ ನಮ್ಮ ಮನೆ ಹತ್ತಿರ ಚೆನ್ನಾಗಿ ಬರ್ತಾ ಇರುತ್ತೆ ಅಂದರೆ ನಾವು ಇರುವಂಥ ರೂಮಲ್ಲಿ ತಂಪಾದ ಗಾಳಿ ಇರುತ್ತೆ ಅಥವಾ ಇದು ಬೇಡಪ್ಪ ಅನ್ನೋದಿದ್ದರೆ ಟೇಬಲ್ ಫ್ಯಾನ್ ಯೂಸ್ ಮಾಡಿದರೆ ಟೇಬಲ್ ಫ್ಯಾನ್ ಹತ್ತಿರ ಕೂಡ ಇದನ್ನು ಇಡ್ಬೋದು ಈ ಟಿಪ್ ನಿಮಗೆ ಇಷ್ಟ ಅಂದರೆ ನನ್ನ ಚಾನಲ್ನ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ ತೆಂಗಿನಕಾಯಿ ಚಿಪ್ಪಿದ್ರೆ ಸಾಕು ನಿಮ್ಮ ಮನೆಯಲ್ಲಿ ಕರೆಂಟ್ ಉಳಿತಾಯ ಆಗುತ್ತೆ ಹೌದು ಈ ಒಂದು ಸಿಂಪಲ್ ಟಿಪ್ ಏನಪ್ಪ ಅನ್ನೋ ಹಾಗಿದ್ರೆ ಫಸ್ಟ್ ನಾನಿಲ್ಲಿ ಕೊಬ್ಬರಿ ಬಟ್ಲ ಏನಿದೆ ಅದನ್ನು ತೆಗಿತಾಯಿದ್ದೀನಿ ಕೊಬ್ಬರಿನೆಲ್ಲ ತಕೊಂಡು ಕೊಬ್ಬರಿ ಬಟ್ಲ ಏನಿದೆ ಅದನ್ನು ಸಪ್ರೇಟ್ ಮಾಡ್ಕೊತ ಇದ್ದೀನಿ ತೆಂಗಿನ ಏನಿದೆ ಅದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಈ ರೀತಿ ಗಟ್ಟಿಯಾಗಿ ಸ್ವಲ್ಪ ದೊಡ್ಡ ಆಕಾರದಲ್ಲಿರುವಂಥ ಕೊಬ್ಬರಿ ಬಟ್ಲೇ ತಗೋಬೇಕಾಗುತ್ತೆ ಇದರ ಹಿಂದಿನ ಜುಟ್ಟು ಏನಿದೆ ಅದನ್ನ ಕಟ್ ಮಾಡ್ಕೊಳ್ಳಿ ನಿಮ್ಗೆ ಕಟ್ ಮಾಡೋಕೆ ಇಷ್ಟ ಇಲ್ಲ ನೋವಾಗಿದ್ರೆ ಹಾಗೆ ಬಿಟ್ಕೊಳ್ಳಿ ಬಟ್ ಕಟ್ ಮಾಡೋದ್ರಿಂದ ಏನಾಗುತ್ತೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ ಕೆಳಗಡೆ ಇಡೋಕೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ ನಾಲ್ಕು ಕೊಬ್ಬರಿ ಬಟ್ಲನ್ನ ತೊಗೊಂಡಿದ್ದೀನಿ ಈ ರೀತಿ ಕೊಬ್ಬರಿ ಬಟ್ಲನ್ನ ತೊಗೊಂಡ್ಬಿಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂತಹ ಒಂದು ಫ್ರಿಜ್ನಲ್ಲಿ ಯೂಸ್ ಮಾಡುವಂಥ ಟ್ರೇ ಅಂತ ಏನು ಕರಿತೀವಲ್ವಾ ಟ್ರೇ ಏನಿದೆ ಅದನ್ನು ತಗೊತಾ ಇದ್ದೀನಿ ಈ ರೀತಿ ಒಂದು ನಾಲ್ಕು ಕೊಬ್ಬರಿ ಬಟ್ಲನ ತೆಂಗಿನ ಚಿಪ್ಪು ಏನಿದೆ ಅದನ್ನು ನಾನು ಇದರಲ್ಲಿ ಇಡ್ತಾ ಇದ್ದೀನಿ ಈ ರೀತಿ ನಾಲ್ಕನ್ನು ಅಲ್ಟರ್ನೇಟಿವ್ ಆಗಿ ಇಟ್ಕೊಳ್ಳಿ ಇದನ್ನು ಇಟ್ಟ ಮೇಲೆ ಇದಕ್ಕೆ ನಾನು ನಿಮಗೆ ಮೊದಲೇ ಹೇಳಿದಾಗೆ ಒಂದು ರೂಪಾಯಿ ಕಾಯಿನ್ ಹಾಕಿ ಅಂತ ಹೇಳಿದೆ ಹೌದು ಒಂದು ರೂಪಾಯಿ ಕಾಯಿನ್ ಇದಕ್ಕಪ್ಪ ಹಾಕಬೇಕು ಅನ್ನೋ ಹಾಗಿದ್ರೆ ಇದು ಕಾಯಿನ್ ಏನಿದೆ ನಾವು ಇಡೋದ್ರಿಂದ ಈ ನೀರೇನಾದರೂ ಸೋರೋ ಹಾಗಿದ್ರೆ ನೀರು ಸೋರೋದಿಲ್ಲ ಮನೆಯಲ್ಲೇ ನಾವು ಎಷ್ಟು ಸಣ್ಣ ಸಣ್ಣ ವಸ್ತುಗಳಿಂದ ಎಷ್ಟೋ ದೊಡ್ಡ ಕೆಲಸ ಮುಗಿಯುತ್ತೆ ಅನ್ನೋದು ಸುಳ್ಳಲ್ಲ ಎ ಸಿ ಬೇಡ ಏರ್ ಕೂಲರ್ ಬೇಡ ಎ ಸಿ ಎಷ್ಟು ದಿನ ಅಂತ ಯೂಸ್ ಮಾಡ್ತೀರಾ ಕರೆಂಟ್ ಹೋದರೆ ಅದು ಕೂಡ ಯೂಸ್ ಆಗೋದಿಲ್ಲ ಏರ್ ಕೂಲರ್ ಯೂಸ್ ಮಾಡಿದರೆ ತುಂಬ ಏನಂತಾರೆ ಬಿಸಿ ಗಾಳಿ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಆದರೆ ಈ ಒಂದು ಸಿಂಪಲ್ ಟಿಪ್ನಿಂದ ನಿಮ್ಮ ಮನೆ ವಾತಾವರಣ ತುಂಬ ತಂಪಾಗಿಬಿಡುತ್ತೆ ನಾನಿಲ್ಲಿ ಫಸ್ಟು ನಾಲ್ಕು ತೆಂಗಿನ ಚಿಕ್ಕನ ತೊಗೊಂಡಿದ್ದೀನಿ ಅದನ್ನು ಕಾಯಿನ್ ಹಾಕಿಬಿಟ್ಟು ಅದರಲ್ಲಿ ನೀರನ್ನ ಇದ್ದೀನಿ ಈ ರೀತಿ ನೀರನ್ನ ತುಂಬ್ಕೊಂಡ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಕ್ಯೂಬ್ಸ್ನ ಫ್ರಿಜ್ನಲ್ಲಿರುವಂಥ ಕ್ಯೂಬ್ಗಳಿಗೆ ನಾನು ನೀರು ಹಾಕೊತಾ ಇದ್ದೀನಿ ಈ ರೀತಿ ಎಲ್ಲವನ್ನು ಹಾಕೊಂಡ್ಬಿಟ್ಟು ಇದನ್ನು ನಾವು ರೆಫ್ರಿಜ್ರೇಟರ್ನಲ್ಲಿ ಇಡಬೇಕಾಗುತ್ತೆ ಇದರಿಂದ ಮನೆಯಲ್ಲಿ ಕೋಲ್ಡ್ ಆದ ತಕ್ಷಣ ಇದನ್ನು ನಾವು ಫಾಸ್ಟ್ ಐಸಿಗೆ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಫ್ರೀಝರ್ನಲ್ಲಿ ಇಡೋದ್ರಿಂದ ತುಂಬ ಫ್ರೀಸ್ ಆದ ತಕ್ಷಣ ನೀವು ನಂಬೋದಿಲ್ಲ ಅಷ್ಟು ಕೋಲ್ಡ್ ಆಗಿದ್ದನ್ನು ನೀವು ಬರೀ ಫ್ಯಾನ್ ಕೆಳಗಡೆ ಇಟ್ಟು ನೋಡಿಬಿಡಿ ನೀವೇ ನಂಬೋದಿಲ್ಲ ಅಷ್ಟು ಚೆನ್ನಾಗಿ ತಂಪು ಗಾಳಿ ಬರುತ್ತೆ ಅದರಲ್ಲೂ ಟೇಬಲ್ ಫ್ಯಾನ್ ಇದ್ದರೆ ಟೇಬಲ್ ಫ್ಯಾನ್ ಕೆಳಗಡೆ ಇಡೋದ್ರಿಂದ ತುಂಬ ಅಂದರೆ ತುಂಬ ತಣ್ಣು ಗಾಳಿ ಬರುತ್ತೆ ಈ ಬೇಸಿಗೆ ಕಾಲದಲ್ಲಿ ಎಲ್ಲರ ಮನೆಯಲ್ಲೂ ಎಲ್ಲ ರೀತಿ ಫೆಸಿಲಿಟೀಸ್ ಇರೋದಿಲ್ಲ ಹಾಗಾಗಿ ಒಂದಿಷ್ಟು ಸಣ್ಣ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಕರೆಂಟ್ ಉಳಿತಾಯ ಆಗುತ್ತೆ ಎಷ್ಟೋ ಖರ್ಚನ್ನು ನೀವು ತಪ್ಪಿಸ್ಬೋದು ಫ್ರೀಸರಿಂದ ನಾನು ತೆಗೀತಾ ಇರ್ಬೇಕಾದ್ರೆ ನೋಡಿ ಎಷ್ಟು ಕಲ್ಲು ಥರ ಆಗಿಬಿಟ್ಟಿದೆ ಅಷ್ಟು ಗಡ್ಡೆ ಆಗಬೇಕು ಮುಂಜುಗಡ್ಡೆ ಆಗಬೇಕು ಈ ರೀತಿ ಆದಮೇಲೆ ಇದನ್ನು ನಾನು ಹೊರಗಡೆ ತಕೊತಾ ಇದ್ದೀನಿ ಈ ಒಂದು ರೂಪಾಯಿ ಕಾಯಿನ್ ಹಾಕಿದ್ದಕ್ಕೆ ರೀಸನ್ ಯಾವುದು ಆ ಜಾಗದಿಂದ ನೀರೇನಾದರೂ ಹೋಗ್ತಾ ಇದ್ದರೆ ಸ್ಟಾಪ್ ಮಾಡ್ಕೊಂಬಿಡುತ್ತೆ ಕೆಳಗಡೆ ಒಂದು ತೂತಿ ತೂತಿರುತ್ತಲ್ವ ತೆಂಗಿನ ಚಿಪ್ಪಿಗೆ ಆ ಜಾಗದಿಂದ ನೀರೇನಾದರೂ ಹೋಗೋದಿದ್ರೆ ಸ್ಟಾಪ್ ಆಗಿಬಿಡುತ್ತೆ ಇಲ್ಲಿ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ ನೀವು ಬೇಕಾದರೆ ಒಂದು ಪಾತ್ರೆಯನ್ನು ತಗೋಬೋದು ಅಥವಾ ಬೌಲ್ ಆದರೂ ತೊಗೊಬೋದು ಒಂದು ಪ್ಲೇಟನ್ನಾದರೂ ತಗೋಬೋದು ಇಲ್ಲಿ ಒಂದು ಬೌಲ್ನ ತೊಗೊಂಡು ಎರಡು ತೆಂಗಿನ ಚಿಪ್ಪನ್ನು ತೊಗೊಂಡಿದ್ದೀನಿ ಇದನ್ನು ನಾವು ಯಾವ ರೂಮ್ನಲ್ಲಿ ಇರ್ತೀವೋ ಆ ರೂಮ್ನಲ್ಲಿ ಯೂಸ್ ಮಾಡ್ಕೋಬೇಕು ಫ್ಯಾನಿನ ಕೆಳಗಡೆ ಎಕ್ಸಾಕ್ಟ್ಲಿ ಫ್ಯಾನಿನ ಕೆಳಗಡೆ ಇಟ್ಬಿಟ್ಟು ಫ್ಯಾನ್ ಹಚ್ಚೋದ್ರಿಂದ ನಿಮ್ಮ ರೂಮ್ ತುಂಬ ಅಂದರೆ ತುಂಬ ತಂಪಾಗುತ್ತೆ ಇದಕ್ಕೆ ನೀವು ಹೊರಗಡೆಯಿಂದ ಬಿಸಿ ಗಾಳಿ ಬರಬಾರ್ದು ಎಲ್ಲಾ ಎಲ್ಲ ವಿಂಡೋಸ್ನ ಕ್ಲೋಸ್ ಮಾಡಬೇಕಾಗುತ್ತೆ ನೀವು ಇರುವಂಥ ಜಾಗದಲ್ಲಿ ಇದನ್ನು ಇಟ್ಬಿಟ್ಟು ನೀವು ಯೂಸ್ ಮಾಡ್ಕೋಬೋದು ಇದು ಖಾಲಿ ಆದ ತಕ್ಷಣ ಹೇಗಪ್ಪ ಹೌದು ಖಾಲಿ ಆದ ತಕ್ಷಣ ಮತ್ತೆ ಯೂಸ್ ಮಾಡ್ಕೋಬೇಕು ಅನ್ನೋದಾಗಿದ್ರೆ ನಾನು ನಿಮಗೆ ಮೊದಲಿಗೆ ನಾನು ಕ್ಯೂಬ್ಸ್ನ ನೀರನ್ನ ತುಂಬಿಯನ್ನು ಇಟ್ಕೊಂಡಿದ್ದೆ ಅಲ್ವಾ ಅದನ್ನು ನಾನು ಕಂಟಿನ್ಯೂ ಇದರಲ್ಲಿ ಹಾಕ್ತಾ ಹೋಗ್ತೀನಿ ಸೊ ಈ ರೀತಿ ಹಾಕೋದ್ರಿಂದ ನಿಮ್ಮ ಮನೆ